ನಮಸ್ಕಾರ ಗೆಳೆಯರಿ, ಸ್ಟಾಕ್ ಮಾರ್ಕೆಟ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಾಳೆ ಓಪನ್ ಆಗ್ತಿರುವಂತಹ ಒಂದು IPO ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆಸ್ ಯೂಶುವಲ್, ಯಾವ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ, ಇಂಪಾರ್ಟೆಂಟ್ ಡೇಟ್ಸ್ ಏನು, ಹಾಗೆ ಕಂಪನಿಯ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ, ಸೊ ಇಷ್ಟು ವಿಚಾರಗಳನ್ನ ನಾವು ಈ ವಿಡಿಯೋದ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇದನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಸ್ಟಡಿ ಮಾಡಿ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ನಾನು ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಿಮ್ಗೆ ತಿಳಿಸ್ಕೊಡೋ ಅಂತ ಪ್ರಯತ್ನ ಮಾಡ್ತೀನಿ. ಗೆಳೆಯರೆ, ಆ ಕಂಪನಿ ಯಾವುದು ಅಂತ ನೋಡಬಹುದು, BLS E services limited. ಈಗಾಗಲೇ BLS ಹೆಸರಲ್ಲಿ ಒಂದು ಕಂಪನಿ ಲಿಸ್ಟ್ ಆಗಿದೆ, BLS international ಅಂತ. ಅದರ ಸಬ್ಸಿಡಿಯರಿ ಕಂಪನಿ ಇದು BLS E services limited. ಈ ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಾವು ತಿಳ್ಕೊಳ್ಳೋದಾದ್ರೆ ನೋಡಬಹುದು, ಏಪ್ರಿಲ್ 2016ರಿಂದ ಈ ಕಂಪನಿ ಕೆಲಸ ಮಾಡ್ತಿದೆ. BLS E Services Limited is a digital service provider that offers business correspondence services to major banks in India, assisted e-services and e-governance services at the grassroots level in India. Business correspondence services ಅನ್ನ ಮೇಜರ್ ಬ್ಯಾಂಕ್ ಗಳಿಗೆ ಪ್ರೊವೈಡ್ ಮಾಡುತ್ತೆ. ಇ ಸರ್ವಿಸಸ್ ಬಗ್ಗೆ ಅಸಿಸ್ಟೆನ್ಸ್ ಕೂಡ ಕೊಡುತ್ತೆ. ಇ ಗವರ್ನೆನ್ಸ್ ಸರ್ವಿಸಸ್ ಕೂಡ ಪ್ರೊವೈಡ್ ಮಾಡ್ತಾ ಇದೆ ಕಂಪನಿ. ಇದರ ಆಫರಿಂಗ್ಸ್ ತ್ರೀ ಪಾರ್ಟ್ಸ್ ಅಲ್ಲಿ ಡಿವೈಡ್ ಆಗಿದೆ. ಒಂದು business correspondence service, assisted e services, e governance services. So ನಾನು ಅವಾಗಲೇ ಹೇಳಿದಾಗೆ ಇಲ್ಲಿ ನೋಡಬಹುದು, the company being a subsidiary of BLS International Services. ಈ ಕಂಪನಿ ಅಂದ್ರೆ BLS international services visa ಸಂಬಂಧಪಟ್ಟಂತ ಕೆಲಸ ಮಾಡುತ್ತೆ. ಹಾಗೆ passport, consular and other citizen services to state and provincial government across Asia, Africa, Europe, South America, North America and Middle East through its technology enabled platform. So platform ಅಲ್ಲಿ, ಎಸ್ಪೆಷಲಿ ಟೆಕ್ನಾಲಜಿ ಎನೇಬಲ್ಡ್ ಪ್ಲಾಟ್ಫಾರ್ಮ್ ಮೂಲಕ ಸರ್ವಿಸಸ್ ಅನ್ನು ಪ್ರೊವೈಡ್ ಮಾಡುವಂತ ಕಂಪನಿ ಈ BLS international services. ಇದರ ಸಬ್ಸಿಡಿಯರಿ ಈ BLS E services. ಹಾಗೆ ಕಂಪನಿಯ ಮರ್ಚೆಂಟ್ ನೆಟ್ವರ್ಕ್ ಅನ್ನು ನೋಡಿ, as of 31st March 2023, ಇದು ಅಪ್ಡೇಟೆಡ್ ಡೇಟ್ ಅಲ್ಲ, 2023ರ ಮಾರ್ಚ್ 31ಗೆ ಇದ್ದಂತಹ ಡೇಟ್, 92,427 ಮರ್ಚೆಂಟ್ ನೆಟ್ವರ್ಕ್ ಇದೆ. In order to serve the under served and unserved populations in hard to reach areas. ಅಂದ್ರೆ ದೇಶದ ಮೂಲೆ ಮೂಲೆಯನ್ನು ಕೂಡ ರೀಚ್ ಆಗುವಂತ ಪ್ರಯತ್ನವನ್ನ ಈ ಕಂಪನಿ ಮಾಡ್ತಿದೆ. ಸೊ ಕಂಪನಿಯ ಫೈನಾನ್ಷಿಯಲ್ ಇನ್ಫಾರ್ಮೇಶನ್ ಅನ್ನು ನೋಡೋದಾದ್ರೆ ನಾವು ಮೊದಲ ಮೂರು ಕಾಲಮ್ ಅನ್ನ ಕಾನ್ಸಂಟ್ರೇಟ್ ಮಾಡೋಣ, ಈ ಮೂರನ್ನ. ಯಾಕಂದ್ರೆ ಈ ಮೂರು ಕೂಡ ಫುಲ್ ಇಯರ್ ಇದೆ, ಇದು ಬರೀ 3 ತಿಂಗಳದಿದೆ. ಸೊ ಹಾಗಾಗಿ ಫುಲ್ ಇಯರ್ ಇರುವಂತದನ್ನ ನಾವು ಕಂಪೇರ್ ಮಾಡೋಣ. ಸೊ ಕಂಪನಿಯ ರೆವಿನ್ಯೂ ನೋಡಬಹುದು, 65ರಿಂದ 98, 98ರಿಂದ ಮತ್ತೆ 246. ಅಂದ್ರೆ ಒಳ್ಳೆ ಪ್ರಮಾಣದಲ್ಲಿ ಬೆಳೀತಾ ಇದೆ, ಗ್ರೋಯಿಂಗ್ ಮಾಡಲ್ ಇದೆ. ಅದರ ನಂತರ ಪ್ಯಾಟ್ ಕೂಡ ನೋಡಬಹುದು, ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ 3ರಿಂದ 5, 5ರಿಂದ ಈಗ 20ಕ್ಕೆ ಬಂದಿದೆ. ಸೊ ಹಾಗೆ ಬಾರೋಯಿಂಗ್ಸ್ ಅನ್ನ ನೋಡಬಹುದು, 11 ಕೋಟಿ ಸಾಲ ಇತ್ತು ಮುಂಚೆ, ಅದರ ನಂತರ ಸ್ವಲ್ಪ ಕಡಿಮೆ ಆಯ್ತು, ಈಗಂತೂ ನೆಟ್ ಡೆಟ್ ಫ್ರೀ ಆಗಿದೆ. ಸೊ ಡೆಟ್ ಫ್ರೀ ಕಂಪನಿ ಸಾಲವನ್ನ ಪೂರ್ಣ ಪ್ರಮಾಣದಲ್ಲಿ ತೀರಿಸಿದೆ. ಸೊ ಹಾಗೆ ಕಂಪನಿ IPO ಏನಕ್ಕೆ ತರ್ತಾ ಇದೆ, ಇದರ ಮೂಲ ಉದ್ದೇಶ ಏನು ಅಂತ ನಾವು ನೋಡೋದಾದ್ರೆ, strengthening the technology infrastructure to develop new capabilities and consolidating the existing platforms. So company technology infrastructure ಏನಿದೆ, ಸೊ ಅದನ್ನ ಸ್ಟ್ರೆಂತ್ ಮಾಡ್ಲಿಕ್ಕೆ, ಹೊಸ ಹೊಸ ಕೇಪಬಿಲಿಟೀಸ್ ಆಡ್ ಮಾಡ್ಲಿಕ್ಕೆ ಕಂಪನಿ IPO ಮೂಲಕ ಫಂಡ್ ರೈಸ್ ಮಾಡ್ತಾ ಇದೆ. ಹಾಗೆ funding initiatives for organic growth by setting up of BLS stores. ಅಂದ್ರೆ ಆರ್ಗ್ಯಾನಿಕ್ ಗ್ರೋತ್ ಅಂತಂದ್ರೆ ಕಂಪನಿ ಯಾವ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇದೆಯೋ ಅದೇ ಸೆಗ್ಮೆಂಟ್ ಅಲ್ಲಿ ಇಂಪ್ರೂವ್ ಮಾಡ್ಕೊಂಡು ಹೋಗೋದು, ಬೆಳೆಸ್ಕೊಂಡು ಹೋಗೋದು, ಅದನ್ನ ಆರ್ಗ್ಯಾನಿಕ್ ಗ್ರೋತ್ ಅಂತ ಥ್ರೂ BLS store ಗಳನ್ನ ಓಪನ್ ಮಾಡೋ ಮೂಲಕ ಆ ಉದ್ದೇಶವನ್ನ ಇಟ್ಕೊಂಡಿದೆ. ಹಾಗೆ achieving inorganic growth through acquisitions. ಅಂದ್ರೆ ಇಲ್ಲಿ ಅಗೇನ್ ಇನ್ಆರ್ಗ್ಯಾನಿಕ್ ಅಂದ್ರೆ ಬೇರೆ ಬೇರೆ ಬಿಸ್ನೆಸ್ ಗಳು, ಓವರ್ ಆಲ್ ಇದರ ಕೋರ್ ಬಿಸ್ನೆಸ್ ಏನಿದೆ ಅದಕ್ಕೆ ಸಪೋರ್ಟಿವ್ ಆಗಿರುವಂತಹ ಬೇರೆ ಬೇರೆ ಬಿಸ್ನೆಸ್ ಗಳಲ್ಲೂ ಕೂಡ ಗಮನ ಹರಿಸೋದು. ಸೊ ಅದಕ್ಕೆ ಇನ್ಆರ್ಗ್ಯಾನಿಕ್ ಗ್ರೋ ಅಂತಾರೆ. ಥ್ರೂ ಅಕ್ವಿಸೇಷನ್ಸ್ ಮೂಲಕ ಬೇರೆ ಬೇರೆ ಕಂಪನಿಗಳನ್ನ ಅಕ್ವೈರ್ ಮಾಡ್ಕೊಳ್ಳೋ ಮೂಲಕ ತನ್ನ ಬಿಸ್ನೆಸ್ ಅನ್ನ ಎಕ್ಸ್ಪ್ಯಾಂಡ್ ಮಾಡ್ಕೊಂಡು ಹೋಗೋದು. ಸೊ ಇದು ಕಂಪನಿಯ ಉದ್ದೇಶ ಆಗಿದೆ. So overall objects of the issue ನೋಡಿದ್ರೆ ಖಂಡಿತ ಪಾಸಿಟಿವ್ಸ್ ಇದೆ. ಕಂಪನಿ ತನ್ನ ಬಿಸ್ನೆಸ್ ಅನ್ನ ಬೆಳೆಸಲಿಕ್ಕೆ IPO ತರ್ತಾ ಇದೆ. ಸೊ ನಾಲ್ಕನೇ ಆಪ್ಷನ್ ನೋಡಬಹುದು, ಜನರಲ್ ಕಾರ್ಪೊರೇಟ್ ಪರ್ಪಸಸ್. ಇದು ಕಾಮನ್ ಆಗಿ ಎಲ್ಲಾ IPO ಗಳಲ್ಲೂ ಇದ್ದೇ ಇರುತ್ತೆ. ಓವರ್ ಆಲ್ ಆಬ್ಜೆಕ್ಟ್ಸ್ ಚೆನ್ನಾಗಿದೆ, ಒಳ್ಳೆ ಉದ್ದೇಶವನ್ನ ಇಟ್ಕೊಂಡು IPO ತರ್ತಾ ಇದೆ ಕಂಪನಿ. ಹಾಗೆ ನಾವು IPO details ಗೆ ಬಂದ್ರೆ ಫೇಸ್ ವ್ಯಾಲ್ಯೂ ₹10 ಇರುತ್ತೆ. ಪ್ರೈಸ್ ಬ್ಯಾಂಡ್ 129 ರೂಪಾಯಿಂದ 135 ಇದೆ. ಇನ್ ಕೇಸ್ ನೀವು ಅಪ್ಲೈ ಮಾಡ್ತೀರಿ ಅಂತಂದ್ರೆ ಕಟ್ ಆಫ್ ಪ್ರೈಸ್ ಗೆ ಅಪ್ಲೈ ಮಾಡಿ. HNI ಕೋಟಾದಲ್ಲಿ ಅಪ್ಲೈ ಮಾಡೋರು ಕಟ್ ಆಫ್ ಪ್ರೈಸ್ ಸೆಲೆಕ್ಟ್ ಮಾಡಬೇಡಿ, ಜಸ್ಟ್ ಸುಮ್ಮನೆ ಅಪ್ಲೈ ಮಾಡಿ ಅಷ್ಟೇ. ಲಾಟ್ ಸೈಜ್ 108 ಶೇರ್ಸ್ ಇರುತ್ತೆ. ಇಶ್ಯೂ ಸೈಜ್ ಬಂದು 310 ಕೋಟಿ, ಫ್ರೆಶ್ ಇಶ್ಯೂ 310 ಕೋಟಿ. ಅಂದ್ರೆ ಪೂರ್ತಿ ಪ್ರಮಾಣದ ಹಣ ಕಂಪನಿಗೆ ಹೋಗುತ್ತೆ, ಯಾವುದೇ ರೀತಿಯ OFS ಇಲ್ಲ. ಸೊ ಹಾಗಾಗಿ ಪೂರ್ತಿ ಕಂಪನಿ ಹತ್ರನೇ ಹೋಗುತ್ತೆ IPO ಮೂಲಕ ರೈಸ್ ಆಗುವಂತ ಫಂಡ್ ಪೂರ್ತಿಯಾಗಿ. ಸೊ ಹಾಗೆ ಬುಕ್ ಬಿಲ್ಟ್ ಇಶ್ಯೂ ಇದೆ, BSE NSE ಎರಡರಲ್ಲೂ ಲಿಸ್ಟ್ ಆಗುತ್ತೆ. ಹಾಗೆ ರಿಸರ್ವೇಶನ್ ಗೆ ಬಂದ್ರೆ QIB 75% reservation ಇದೆ, ರಿಟೇಲ್ 10% ಇದೆ. ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಅಂತ ಹೇಳ್ಬೋದು, ಯಾಕಂದ್ರೆ ಬರೀ 10% ಅಷ್ಟೇ ರಿಟೇಲ್ ಪೋರ್ಷನ್ ಗೆ ರಿಸರ್ವ್ ಮಾಡಿದ್ದಾರೆ. HNI ಗೆ 15% ಇದೆ. ಸೊ ಅಟ್ಲೀಸ್ಟ್ 35% ಇದ್ದರೆ ಅಲಾಟ್ ಆಗುವಂತ ಚಾನ್ಸಸ್ ಜಾಸ್ತಿ ಇರ್ತಾ ಇತ್ತು, ಜಾಸ್ತಿ ಜನಕ್ಕೆ ಅಲಾಟ್ ಆಗ್ತಾ ಇತ್ತು. ಬಟ್ ಆ ರೀತಿ ಚಾನ್ಸಸ್ ತುಂಬಾ ಕಡಿಮೆ ಆಗಿದೆ ಈಗ ಬರೀ 10% ಇರೋದ್ರಿಂದ. ಹಾಗೆ ಟೆಂಟೇಟಿವ್ ಟೈಮ್ ಲೈನ್ ಗೆ ಬಂದ್ರೆ ಟ್ಯೂಸ್ಡೇ ಜನವರಿ 30 ಅಂದ್ರೆ ನಾಳೆ ಓಪನ್ ಆಗುತ್ತೆ. ಥರ್ಸ್ಡೇ ಗುರುವಾರ ಫೆಬ್ರವರಿ 1ನೇ ತಾರೀಕು ಕ್ಲೋಸ್ ಆಗುತ್ತೆ. ಅಲಾಟ್ಮೆಂಟ್ ಫೆಬ್ರವರಿ 2ಕ್ಕೆ ಇರುತ್ತೆ ಶುಕ್ರವಾರ. ರೀಫಂಡ್ಸ್ ಇನ್ ಕೇಸ್ ನಿಮ್ಗೆ ಅಲಾಟ್ ಆಗಿಲ್ಲ ಅಂತಂದ್ರೆ 5ನೇ ತಾರೀಕಿಂದ ರೀಫಂಡ್ ಶುರುವಾಗುತ್ತೆ. ಅಲಾಟ್ ಆದವ್ರಿಗೆ 5ನೇ ತಾರೀಕು ನಿಮ್ಮ ಡಿಮ್ಯಾಟ್ ಅಕೌಂಟ್ಗೆ ಶೇರ್ಗಳು ಕ್ರೆಡಿಟ್ ಆಗುತ್ತೆ. ಸೊ ಲಿಸ್ಟಿಂಗ್ ಡೇಟ್ ಬಂದು 6ನೇ ತಾರೀಕು ಇರುತ್ತೆ ಫೆಬ್ರವರಿ. ಅದು ಒಂದು ವಾರದ ಟೈಮ್ ಲೈನ್. ಈಗ ನಾವು ಲಾಟ್ ಸೈಜ್ಗೆ ಬಂದ್ರೆ ರಿಟೇಲ್ ಪೋರ್ಷನ್ ಅಲ್ಲಿ ಮಿನಿಮಮ್ ಒಂದು ಲಾಟ್ ಅಪ್ಲೈ ಮಾಡಬಹುದು. 108 ಶೇರ್ಸ್ 14,580 ರೂಪಾಯಿ ಬೇಕಾಗುತ್ತೆ. ಮ್ಯಾಕ್ಸಿಮಮ್ 13 ಲಾಟು 1404 ಶೇರ್ಸ್ 1,89,540 ಶೇರ್ಸ್ ಬೇಕಾಗುತ್ತೆ, ಸಾರಿ ರೂಪಾಯಿ ಬೇಕಾಗುತ್ತೆ. ಸೊ SHNI ಅಲ್ಲಿ 14ರಿಂದ 68 ಲಾಟ್ವರೆಗೂ ಅಪ್ಲೈ ಮಾಡಬಹುದು. ಮ್ಯಾಕ್ಸಿಮಮ್ 9,91,440 ರೂಪಾಯಿ ಬೇಕಾಗುತ್ತೆ. BHNI ಅಲ್ಲಿ 69 ಲಾಟ್ ಅಪ್ಲೈ ಮಾಡಬಹುದು. ಹಾಗೆ ತುಂಬಾ ಜನ IPO ಬಗ್ಗೆ ವಿಡಿಯೋಗಳನ್ನ ಕವರ್ ಮಾಡಿದಾಗ ಪ್ರಶ್ನೆ ಮಾಡ್ತಾ ಇರ್ತಾರೆ, ನಾನು ಎಲ್ಲ IPO ಗಳಿಗೆ ಅಪ್ಲೈ ಮಾಡ್ತಾ ಇದ್ದೀನಿ, ಆದ್ರೆ ಒಂದು ಅಲಾಟ್ ಆಗ್ತಿಲ್ಲ ಯಾಕೆ ಅಂತ ಕೇಳ್ತಾರೆ. ಜೊತೆಗೆ ಬೇಜಾರ್ ಮಾಡ್ಕೊಳ್ತಾರೆ. ಸೊ ಅವ್ರಿಗೆ ಒಂದು ವಿಷಯ ಹೇಳೋದಾದ್ರೆ ಇದು ಪ್ಯೂರ್ಲಿ ಅದೃಷ್ಟದ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾವುದೇ IPOಗೆ ಅಪ್ಲೈ ಮಾಡೋದಷ್ಟೇ ನಮ್ಮ ಕರ್ತವ್ಯ, ಅಲಾಟ್ ಆಗೋದು ಬಿಡೋದು ನಮ್ಮ ಅದೃಷ್ಟಕ್ಕೆ ಇರಬೇಕು. ಯಾಕೆಂದ್ರೆ ಇದು ಲಾಟ್ರಿ ಬೇಸಿಸ್ ಅಲ್ಲಿ ನಡೆಯುತ್ತೆ, ಕಂಪ್ಯೂಟರೈಸ್ಡ್ ಲಾಟ್ರಿ ಬೇಸಿಸ್ ಇರುತ್ತೆ. ರ್ಯಾಂಡಮ್ ಆಗಿ ಕಂಪ್ಯೂಟರ್ ಕೆಲವೊಂದು ಪಾನ್ಸ್ ಅನ್ನ ಸೆಲೆಕ್ಟ್ ಮಾಡುತ್ತೆ, ಅಂತವ್ರಿಗೆ ಅಲಾಟ್ ಆಗುತ್ತೆ. ಅಲಾಟ್ ಆದವರು ಲಕ್ಕಿ, ಅಲಾಟ್ ಆಗಿಲ್ದೇ ಇರೋರು ಅನ್ಲಕ್ಕಿ ಅಂತ ನಾವು ಕಂಟಿನ್ಯೂ ಮಾಡಬೇಕಾಗುತ್ತೆ ಅಷ್ಟೇ. ನಮ್ಮ ಪ್ರಯತ್ನ ನಾವು ಮಾಡಬೇಕು. ಹಾಗೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ನಾನಂತೂ IPO ಬಂದ ತಕ್ಷಣ ಲಾಂಗ್ ಟರ್ಮ್ಗೆ ಪ್ರಿಫರ್ ಮಾಡೋದಿಲ್ಲ. ಶಾರ್ಟ್ ಟರ್ಮ್ಗೆ ಹೋಗೋದಾದ್ರೆ ಲಿಸ್ಟಿಂಗ್ ಏನ್ ಎಷ್ಟು ಕೊಡಬಹುದು ಅನ್ನೋದನ್ನ ನೋಡ್ಕೊಂಡು ಹೋಗ್ತೀನಿ. ಅದಕ್ಕೂ ಕೂಡ ಒಂದು ಟಾರ್ಗೆಟ್ ಅನ್ನ ಇಟ್ಕೊಂಡಿರ್ತೀನಿ. ಸೊ ಅದನ್ನ ನಿಮ್ಗೆ ಹೇಳ್ತೀನಿ. ಯಾಕೆ ಲಾಂಗ್ ಟರ್ಮ್ಗೆ ಹೋಗಲ್ಲ ಅಂದ್ರೆ, ಒಂದಷ್ಟು ದಿನ ಅಂದ್ರೆ 2-3 ಕ್ವಾರ್ಟರ್ ಕಂಪನಿ ಬಿಸ್ನೆಸ್ ಅನ್ನು ಅಬ್ಸರ್ವ್ ಮಾಡಿ ಡಿಸಿಷನ್ ತಗೊಳ್ತೀನಿ. ಸೊ ನಾವು ಈ ಕಂಪನಿಯ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ, ನಮ್ಮ ಟಾರ್ಗೆಟ್ ಏನಿದೆ ಅಷ್ಟಿದೆಯಾ ಅಥವಾ ಅದಕ್ಕಿಂತ ಜಾಸ್ತಿ ಇದೆಯಾ ಕಮ್ಮಿ ಇದೆಯಾ ಅಂತ ನೋಡೋಣ ಬನ್ನಿ. ಗೆಳೆಯರು ನೋಡಬಹುದು, ಗ್ರೇ ಮಾರ್ಕೆಟ್ ಪ್ರೀಮಿಯಂ ₹155 ಇದೆ. As of Jan 29 2:31 PM. So 2:30 ಸುಮಾರಿಗೆ ಇದು ಅಪ್ಡೇಟ್ ಆಗಿದೆ. ₹155 ಇದೆ. ಇಶ್ಯೂ ಪ್ರೈಸ್ ಬಂದು 135 upper band. So estimated listing price 290. ಅಂದ್ರೆ ಓವರ್ ಆಲ್ 114% ಲಾಭವನ್ನ ಮೊದಲನೇ ದಿನನೇ ಕೊಡುವಂತ ಚಾನ್ಸಸ್ ಇದೆ. ಇನ್ ಕೇಸ್ ಇದೇ ರೀತಿ ಪ್ರೀಮಿಯಂ ಇದ್ದು ಇದೇ ರೀತಿ ಲಿಸ್ಟಿಂಗ್ ಆದ್ರೆ, ನಿಮ್ಗೆ ಗೊತ್ತಿದೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಕೂಡ ಸ್ಟಾಕ್ ಪ್ರೈಸ್ ಚೇಂಜ್ ಆದಾಗ ಚೇಂಜ್ ಆಗ್ತಾ ಇರುತ್ತೆ. ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಆಗ್ಬೋದು, ಎರಡು ರೀತಿಯ ಚಾನ್ಸಸ್ ಇರುತ್ತೆ. ಆಸ್ ಆಫ್ now ಇರುವಂತ ಪ್ರೀಮಿಯಂ ನೋಡಿದ್ರೆ ನಮ್ಮ ಇನ್ವೆಸ್ಟ್ಮೆಂಟ್ ಮೊದಲನೇ ದಿನನೇ ಡಬಲ್ ಆಗುವಂತ ಎಲ್ಲ ಲಕ್ಷಣಗಳು ಇಲ್ಲಿ ಕಾಣ್ತಾ ಇದೆ. ಸೊ ಮಿನಿಮಮ್ ಒಂದ್ ಲಾಟ್ 15,000, ನಾವು 15,000 ಇನ್ವೆಸ್ಟ್ ಮಾಡಿದ್ರೆ ಇನ್ ಕೇಸ್ ಅಲಾಟ್ ಆಯ್ತು ಅಂದ್ರೆ, ಇದೇ ರೀತಿ ಲಿಸ್ಟ್ ಆದ್ರೆ ಮೊದಲನೇ ದಿನನೇ ಅದು 30,000ಕ್ಕಿಂತ ಜಾಸ್ತಿ ಆಗುವಂತ ಸಾಧ್ಯತೆಗಳು ಕಾಣ್ತಾ ಇದೆ ಈಗ ಆಸ್ ಆಫ್ now. So ನಾಳೆ ನಾಡಿದ್ರಲ್ಲಿ ಇದು ಬದಲಾಗ್ಬೋದು, ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಆಗ್ಬೋದು. ಇದು ಒಂದು ಎಸ್ಟಿಮೇಷನ್ ಅಷ್ಟೇ, ಇಷ್ಟಿರ್ಬೋದು ಅಂತ, ಇಷ್ಟೇ ಇರುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಇದರಲ್ಲಿ ಚೇಂಜಸ್ ಆಗುತ್ತೆ. ಸೊ ಹಾಗೆ ಕೆಲವರು ಪ್ರಶ್ನೆ ಮಾಡ್ತಾ ಇರ್ತೀರಿ, ಇನ್ ಕೇಸ್ ಅಲಾಟ್ ಆದ್ರೆ ನನ್ಗೆ ಅಲಾಟ್ ಆಗಿದೆ, ಲಿಸ್ಟಿಂಗ್ ಡೇ ಸ್ಟ್ರಾಟಜಿ ಏನು, ನಾನು ಎಕ್ಸಿಟ್ ಆಗ್ಬೇಕಾ ಹೋಲ್ಡ್ ಮಾಡ್ಬೇಕಾ ಅಂತ. ನಾನು ಈ ಹಿಂದೆ ನಾನು ಏನ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಸೊ ನಾನು ಯೂಶುವಲಿ ಇನ್ ಕೇಸ್ ಸ್ಟಾಕ್ ಅಲ್ಲಿ ಒಳ್ಳೆ ಮೊಮೆಂಟಮ್ ಇದ್ದು ಇನ್ನು ಮೇಲೆ ಹೋಗುತ್ತೆ ಅಂತ ಅನ್ಸಿದ್ರೆ ಸ್ವಲ್ಪ ದಿನ ಹೋಲ್ಡ್ ಮಾಡ್ತೀನಿ. ಅದರ ನಂತರ ನಾನು ನನ್ನ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಅಥವಾ ನನ್ನ ಕ್ಯಾಪಿಟಲ್ ಏನಿರುತ್ತೆ 15,000, ಅದನ್ನ ಎತ್ಕೊಳ್ತೀನಿ. ಉಳಿದಂತ ಎಕ್ಸ್ಟ್ರಾ ಅಮೌಂಟ್ ಅಂದ್ರೆ ಫಾರ್ ಎಕ್ಸಾಂಪಲ್ ಇದು ಡಬಲ್ ಗೆ ಲಿಸ್ಟ್ ಆಯ್ತು ಅಂದ್ರೆ ಇನ್ನು 15,000 ಇರುತ್ತೆ ಅಥವಾ ಇನ್ನು ಅರ್ಧ ಶೇರ್ಗಳಿರುತ್ತೆ. ಸೊ ಅವನ್ನ ಮಾರ್ಕೆಟ್ ಅಲ್ಲೇ ಬಿಡುತ್ತೆ. ಯಾಕಂದ್ರೆ ನನ್ನ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಅನ್ನ ನಾನು ಎತ್ಕೊಳ್ತೀನಿ, ಉಳಿದದ್ದು ಮಾರ್ಕೆಟ್ ಇಂದಾನೆ ಬಂದಿರೋದು. ಅದು ಮುಂದೆ ಝೀರೋ ಆದ್ರೂ ಕೂಡ ನನಗೇನು ಬದಲಾವಣೆ ಆಗೋದಿಲ್ಲ. ಇನ್ ಕೇಸ್ ಬೆಳೆದ್ರೆ ಇನ್ನು ಒಳ್ಳೆ ರಿಟರ್ನ್ಸ್ ಕೂಡ ಜನರೇಟ್ ಆಗುತ್ತೆ. ಸೊ ಆ ರೀತಿ ಸ್ಟ್ರಾಟಜಿನೂ ಕೂಡ ಬಳಸ್ತೀನಿ. ಕೆಲವು ಸಲ ಪೂರ್ಣ ಪ್ರಮಾಣದಲ್ಲಿ ಎಕ್ಸಿಟ್ ಆಗ್ತೀನಿ. ಸೊ ಇದು ಡಿಪೆಂಡ್ಸ್ ಅಪಾನ್ ಟೈಮ್. ಸೊ ನಿಮ್ಗೆ ಇನ್ ಕೇಸ್ ಈ ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ ಅನ್ನೋ ಅಭಿಪ್ರಾಯ ಇದೆ, ಹೋಲ್ಡ್ ಕೂಡ ಮಾಡಬಹುದು. ಯಾಕಂದ್ರೆ BLS international ಈಗಾಗಲೇ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ, ಜೊತೆಗೆ ಒಳ್ಳೆ ಉದ್ದೇಶಗಳನ್ನು ಕೂಡ ಇಟ್ಕೊಂಡಿದೆ ಕಂಪನಿ IPO ತರ್ಲಿಕ್ಕೆ. ಸೊ ಎಲ್ಲ ಉದ್ದೇಶಗಳನ್ನ ನೋಡಿ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದೇ. ಆ ರೀತಿ ನೀವು ನೋಡ್ತೀರಿ ಅಂದ್ರೆ, ಆ ರೀತಿ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ತೀರಿ ಅಂದ್ರೆ ಖಂಡಿತ ಮುಂದುವರಿಬಹುದು. ಅಥವಾ ನೀವು ಶಾರ್ಟ್ ಟರ್ಮ್ ಗೇನ್ ಅನ್ನ ತಗೊಂಡು ಎಕ್ಸಿಟ್ ಕೂಡ ಆಗ್ಬಹುದು. ಸೊ ನಿಮ್ಗೆ ಯಾವ್ದು ಬೆಟರ್ ಅನ್ಸುತ್ತೋ ಆ ಡಿಸಿಷನ್ ತಗೊಳ್ಳಿ. ಸೊ ನಾನಂತೂ ನನ್ನ ರಿಸ್ಕ್ ಅಪಟೈಟ್ ಮೇಲೆ ಡಿಸಿಷನ್ ತಗೊಳ್ತಾ ಇರ್ತೀನಿ. ಹಾಗೆ ನಮ್ಮ ಟಾರ್ಗೆಟ್ ಏನಿದೆ 25% ಅಟ್ ಲೀಸ್ಟ್. ಇಲ್ಲಿ ಇರುವಂತ ಪ್ರೀಮಿಯಂ ನೋಡಿದ್ರೆ 4 ಪಟ್ಟು. ಸೊ ಹಾಗಾಗಿ ಕಣ್ಣು ಮುಚ್ಕೊಂಡು ಅಪ್ಲೈ ಮಾಡ್ತಾ ಇರೋದೆ. ಅದೃಷ್ಟ ಪರೀಕ್ಷೆಗೆ ಇಳಿಯೋದು, ಅಲಾಟ್ ಆಗುತ್ತೋ ಬಿಡುತ್ತೋ ಬೇರೆ ವಿಚಾರ. ಅಲಾಟ್ ಆದ್ರೆ ಲಕ್ಕಿ ಅಂದ್ಕೊಳ್ಳೋದು, ಆಗ್ಲಿಲ್ಲ ಅಂದ್ರೆ ಅನ್ಲಕ್ಕಿ ಅಂದ್ಕೊಳ್ಳೋದು ಅಷ್ಟೇ. ಸೊ ಪ್ರೀಮಿಯಂ ಅಂತೂ ತುಂಬಾ ಚೆನ್ನಾಗಿದೆ. ಸೊ ನೋಡೋಣ ಯಾವ ರೀತಿ ಇರುತ್ತೆ ಅಂತ. ಜೊತೆಗೆ ನಾಳೆ ಅಂತೂ ಎಲ್ಲರೂ ಮುಗಿಬಿದ್ದು ಅಪ್ಲೈ ಮಾಡ್ತಾರೆ, ಅಲಾಟ್ ಆಗುವಂತ ಚಾನ್ಸಸ್ ತೀರಾ ಕಡಿಮೆನೆ. ಬಟ್ ಅದೃಷ್ಟ ಪರೀಕ್ಷೆ ಮಾಡ್ತಾ ಇರಬೇಕು, ನಾವು ಬಿಡೋ ಹಾಗಿಲ್ಲ. ಅಲಾಟ್ ಆದ್ರೆ ಲಕ್ಕಿ, ಅಲಾಟ್ ಆಗಿಲ್ಲ ಅಂದ್ರೆ ಅನ್ಲಕ್ಕಿ ಅಂದ್ಕೊಂಡು ಕಂಟಿನ್ಯೂ ಮಾಡೋದಷ್ಟೇ. ಸರಿ ಗೆಳೆಯರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.